ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ, ಕೃಷಿ ವಿಜ್ಞಾನ ಕೇಂದ್ರ ಮತ್ತು ಕೃಷಿ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಚಾಮರಾಜನಗರ ತಾಲೂಕಿನ ಚಂದಕವಾಡಿಯಲ್ಲಿ ನಿನ್ನೆ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಕ್ರಿಮಿನಾಶಕಗಳ ಬಳಕೆ, ಮಣ್ಣು ಹಾಗೂ ನೀರಿನ ಪರೀಕ್ಷೆಯ ಬಗ್ಗೆ ಪ್ರಾತ್ಯಕ್ಷಿಕೆ ನೀಡಲಾಯಿತು.
ಬೀಜೋಪಚಾರವನ್ನ ಮಾಡ್ತಾ ಇದ್ದೀವಿ. ಒಂದು ಕಾರ್ಬನ್ ಡೈಸಿಮ್ ಅಂತಕ್ಕಂಥ ರಾಸಾಯನಿಕ, ಅದು ಶಿಲೀಂಧ್ರನಾಶಕ, ಅದರಿಂದ ನಾವು ಬೀಜೋಪಚಾರವನ್ನು ಮಾಡಬಹುದು.
ಇದೊಂದು ಸ್ವಲ್ಪ ಶಿಲೀಂಧ್ರ, ಈ ಶಿಲೀಂಧ್ರ ಅಂದ್ರೆ ಫಂಗಸ್ ಅಂತ ಕರಿತೀವಿ, ಜೈವಿಕ ಶಿಲೀಂಧ್ರ.
ಬಳಿಕ ದೂರದರ್ಶನದೊಂದಿಗೆ ವಿಜ್ಞಾನಿ ಪಂಪನಗೌಡ ಕೊಟ್ಟಿಗೆ ಗೊಬ್ಬರ ತಯಾರಿಕೆ ಬಗ್ಗೆ ರೈತರಿಗೆ ಮಾಹಿತಿ ನೀಡಿದರು.
ಉಪಯೋಗ ಆಗ್ತಕ್ಕಂಥ ಕೆಲವು ಕಾರ್ಯಕ್ರಮಗಳನ್ನ ಪ್ರಾತ್ಯಕ್ಷಿಕೆಯ ಮುಖಾಂತರ ಕೂಡ ಅವರಿಗೆ ಮಾಹಿತಿ ಕೊಡೋದ್ರ ಜೊತೆಗೆ ಈ ಕಾರ್ಯಕ್ರಮ ಕೊಟ್ಟಿದ್ರಿಂದ ಮುಂಬರ್ತಕ್ಕಂಥ ದಿವಸಗಳಲ್ಲಿ ವಿಜ್ಞಾನಿಗಳ ಮತ್ತು ರೈತರ ಸಂಪರ್ಕ ಹೆಚ್ಚಾಗಿ ಇನ್ನೂ ಕೃಷಿ ಒಳಗೆ ಬದಲಾವಣೆ ಬರಲಿಕ್ಕೆ, ಒಟ್ಟಾರೆ ಇಡೀ ದೇಶದ ಕೃಷಿ ಬದಲಾವಣೆ ಬರಲಿಕ್ಕೆ ಕಾರ್ಯಕ್ರಮಕ್ಕೆ ನೇರವಾಗಿ ಸಹಾಯ ಆಗ್ತದೆ ಅಂತಕ್ಕಂಥ ಈ ಕಾರ್ಯಕ್ರಮಗಳು.
ಮತ್ತೋರ್ವ ವಿಜ್ಞಾನಿ ಶ್ರುತಿ ರಾಗಿ, ಬಾಳೆ ಬೆಳೆಯುವ ಕುರಿತು ರೈತರಿಗೆ ತಾಂತ್ರಿಕ ಮಾಹಿತಿ ನೀಡಿದರು.
ಪ್ರಮುಖ ಬೆಳೆಗಳಾದಂತಹ ರಾಗಿ ಮತ್ತು ಬಾಳೆ ಬೆಳೆಗೆ ಕುರಿತಾದಂತಹ ವಿವಿಧ ತಾಂತ್ರಿಕತೆಗಳನ್ನ ತಿಳಿಸ್ತಾ ಇದ್ದೀವಿ. ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಸಿಗ್ತಾ ಇರತಕ್ಕಂಥ ಜೈವಿಕ ಪೀಡನಾಶಕಗಳ ಲಭ್ಯತೆ ಮತ್ತು ಅವುಗಳ ಬಳಕೆಗೂ ಕೂಡ ನಾವು ಹೆಚ್ಚಿನ ಮಹತ್ವವನ್ನು ಕೊಡ್ತಾ ಇದ್ದೀವಿ. ಹಾಗೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಕೂಡ ಭಾಗವಹಿಸಿ ಅವರ ಒಂದು ಇಲಾಖೆಯಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳನ್ನ ಕೂಡ ಈ ದಿನ ನಾವು ರೈತರಿಗೆ ಮಾಹಿತಿ ಮೂಲಕ ಹಂಚ್ಕೊಂಡಿದ್ವಿ.
ಮತ್ತೋರ್ವ ವಿಜ್ಞಾನಿ ಗಿರಿಧರ್ ಹೈನುಗಾರಿಕೆ, ಹಸುಗಳ ತಳಿಗಳು, ರಸಮೇವು ತಯಾರಿಕೆ, ಅಜೋಲಾ ಬೆಳೆಯ ಕುರಿತು ರೈತರಿಗೆ ಅರಿವು ಮೂಡಿಸಿದರು.
ಯಾವುದಿದೆ ಅದು ಹೆಂಗೆ ಬೆಳೆಸಬೇಕಾಗತ್ತೆ, ಆಮೇಲೆ ರಸಮೇವು ಹೇಗೆ ಮಾಡಬೇಕಾಗತ್ತೆ, ಆಮೇಲೆ ಅಜೋಲ ಬಳಕೆ ಹೆಂಗೆ ಮಾಡಬೇಕಾಗತ್ತೆ, ಇದ್ರ ಬಗ್ಗೆ ರೈತರಿಗೆ ಮಾಹಿತಿ ಕೊಟ್ಟಿದೆ.
ಸಹಾಯಕ ಕೃಷಿ ನಿರ್ದೇಶಕರಾದ ರೂಪಾ ರೈತರಿಗೆ ಬೀಜೋಪಚಾರ ಸೇರಿದಂತೆ ಕೃಷಿ ತಾಂತ್ರಿಕತೆಯ ಮಾಹಿತಿ ನೀಡಲಾಗಿದ್ದು, ರೈತರು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಮನವಿ ಮಾಡಿದರು.
ಇಲ್ಲಿ ಸಿಗುವಂತಹ ಸೌಲಭ್ಯಗಳನ್ನ ಸದುಪಯೋಗ ಪಡಿಸ್ಕೋಬೇಕು. ನಮ್ಮ ರೈತಪರ ಯೋಜನೆ ಆಗಿರುವಂತಹ ಕೃಷಿ ಭಾಗ್ಯ ಯೋಜನೆ, ಕೃಷಿ ಯಾಂತ್ರೀಕರಣ ಹಾಗೂ ಕೃಷಿ ಸಂಸ್ಕರಣೆ ಮತ್ತೆ ನೈಸರ್ಗಿಕ ಕೃಷಿ ಎತ್ತ ರೈತರು ಮುಖ ಮಾಡಬೇಕು.
ರೈತ ನಂಜುಂಡಸ್ವಾಮಿ ಬೆಳೆಯ ಬೀಜೋಪಚಾರ, ಗೊಬ್ಬರ ತಯಾರಿಕೆಯ ಬಗ್ಗೆ ಮಾಹಿತಿ ದೊರೆತಿದ್ದು, ಇದರಿಂದ ಕೃಷಿ ಚಟುವಟಿಕೆಗಳಿಗೆ ನೆರವಾಗಲಿದೆ ಎಂದರು.
ಎಷ್ಟು ಎಕರೆ ಐತೆ?
ಬೆಳೆಯನ್ನು ಬೆಳೆದ್ಬೋದು. ಆದ್ರಿಂದ ಇವತ್ತಿನ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ.
300 ಗ್ರಾಮ್ ತಗೊಳ್ಳಿ.
ಹೈನುಗಾರಿಕೆ ಬಗ್ಗೆ ರೈತರು ತುಂಬಾ ತಿಳುವಳಿಕೆಯನ್ನು ಇವರಿಂದ ಪಡೆದುಕೊಂಡಿರ್ತಾರೆ ಮತ್ತು ಬಾಳೆ ಬೆಳೆಯ ಬಗ್ಗೆ ರೈತರಿಗೆ ತುಂಬಾ ಅನುಕೂಲವಾದ ಮಾಹಿತಿಯನ್ನು ಎಲ್ಲರೂ ಪಡೆದುಕೊಂಡಿರುತ್ತಾರೆ.
ರೈತ ಮಹಿಳೆ ಸರೋಜಾ ಸಾವಯವ, ವೈಜ್ಞಾನಿಕ, ತಾಂತ್ರಿಕ ಕೃಷಿಯ ಕುರಿತು ಮಾಹಿತಿಯಿಂದಾಗಿ ಸಾಕಷ್ಟು ಅನುಕೂಲವಾಗಿದೆ ಎಂದರು.
ಸಿಗುತ್ತೆ. ರೈತ ಸಂಪರ್ಕ ಕೇಂದ್ರ ಮತ್ತೆ ನಾರದನಹಳ್ಳಿ ಕೃಷಿ ರೈತ ವಿಜ್ಞಾನ ಕೇಂದ್ರವನ್ನು ಸಂಪರ್ಕ ಮಾಡಿ ಅಂತ ರೈತರಿಗೆ ಮಾಹಿತಿ ಕೊಟ್ಟಿರ್ತಾರೆ. ಜೊತೆಗೆ ಸಾವಯವ ಕೃಷಿ ಮತ್ತು ವೈಜ್ಞಾನಿಕ ಕೃಷಿ ಜೊತೆ ಜೊತೆಗೆ ಯಾವ ಬದಲಾವಣೆ ಮಾಡ್ಕೊಂಡು ರೈತರು ಬೆಳೆ ಬೆಳಿಬೇಕು, ಜೊತೆಗೆ ರೈತರ ಸಮಸ್ಯೆಗಳನ್ನ ಖುದ್ದು ಪರಿಶೀಲನೆ ಮಾಡಿ ಆ ಸಮಸ್ಯೆಗೆ ಉತ್ತರನೂ ಕೂಡ ಕೃಷಿ ವಿಜ್ಞಾನಿಗಳ ಕೊಟ್ಟಿದ್ದಾರೆ.
ಮತ್ತೋರ್ವ ರೈತ ರಘು ಪಟೇಲ್ ಸಾವಯವ ಬೆಳೆ, ಕೀಟ ಬಾಧೆ ತಡೆಯುವಿಕೆ ಸೇರಿದಂತೆ ಹಲವು ವಿಚಾರಗಳ ಕುರಿತು ಮಾಹಿತಿ ದೊರೆತಿದ್ದು, ಸ್ಥಳದಲ್ಲಿಯೇ ತಮ್ಮ ಸಮಸ್ಯೆಗಳಿಗೆ ಪರಿಹಾರ ದೊರೆತಿದೆ ಎಂದರು.
ಯಾವ ರೀತಿ ನಾವು ಅಭಿವೃದ್ಧಿ ಕಾಣಬೇಕು, ನಾವು ಆರ್ಗ್ಯಾನಿಕ್ ಇದನ್ನ ಹೇಗೆ ಬಳಸ್ಕೋಬೇಕು, ಮತ್ತೆ ನಾವು ಮತ್ತೆ ನಮ್ಮಲ್ಲಿರುವಂಥ ಪ್ರಾಬ್ಲಮ್ಗಳೇನಿದೆ, ತೊಂದರೆಗಳನ್ನ ಹೇಗೆ ಸರಿಪಡಿಸ್ಕೋಬೇಕು, ಮತ್ತೆ ಯಾವ ರೀತಿ ನಾವು ಮುಂದಿನ ಇದರಲ್ಲಿ ಅಭಿವೃದ್ಧಿನ ಕಾಣಬಹುದು ಆರ್ಗ್ಯಾನಿಕ್ ಆಗಿ.